ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ದೇವರ ವಾಕ್ಯವನ್ನು ಪ್ರೀತಿಸುತ್ತಾ, ದೇವರು ಅನುದಿನ ಮಾತನಾಡುವುದನ್ನು ಮನಸ್ಸಿನಲ್ಲಿಟ್ಟುಕೊಳ್ಳುತ್ತಾ ಅದರಂತೆ ನಡೆಯುವುದಕ್ಕೆ ಪ್ರಯಾಸ ಪಡುತ್ತಿರುವಂಥ ನಿಮ್ಮೆಲ್ಲರಿಗೂ ಲೋಕರಕ್ಷಕನು ನಿಮ್ಮನ್ನು ನನ್ನನ್ನು ಪ್ರೀತಿಸಿ ಸಹಾಯ ಮಾಡುವಾತನಾಗಿರುವಂಥ ಯೇಸುವಿನ ನಾಮದಲ್ಲಿ ವಂದಿಸುತ್ತೇವೆ. ಈ ದಿನ ದೇವರು ಏನು ಮಾತನಾಡ್ತಾರೆ ಅಂತ ನಿಮಗೀಗಾಗಲೇ ಟಾಪಿಕ್ಕಿಂದ ಗೊತ್ತಾಗಿರಬಹುದು. ಸಕಲ ವಿಧವಾಗಿ ಸಂತೈಸುವಂಥ ದೇವರು ಅಂತ ಹೇಳುತ್ತಾ ಇದೆ. ಸಂತೈಸುವಿಕೆ ಯಾವಾಗ ಬೇಕು? ಒಂದು ಮನೆಯಲ್ಲಿ ಯಾವುದಾದರೂ ಒಂದು ಸೋಲಿನಿಂದ ಬಿದ್ದಿರುವಾಗ, ಸಾವಿನಿಂದ ಮನೆಯು ಕಂಗಟ್ಟಿರುವಾಗ, ಮನುಷ್ಯರ ಮಾತುಗಳಿಗೆ ಅವಮಾನಪಟ್ಟು ವೇದನೆ ಪಟ್ಟು ಸಾಲಗಳಿಗೆ ಸಮಸ್ಯೆಗಳಿಗೆ ಬಿದ್ದಿರುವಾಗ ಕೆಲವರು ಹೇಳ್ತಾರೆ, ಹೋಗಿ ಸ್ವಲ್ಪ ಸಮಾಧಾನ ಮಾಡಿಯಪ್ಪ, ಸ್ವಲ್ಪ ಸಂತೈಸಿರಿ ಅಂತ. ಅದಕ್ಕೆ ನಾವೆಲ್ಲರೂ ಹಾಡ್ತಾ ಇರ್ತೇವೆ, ಸಂತೈಸುವ ತಾಯಿಯಂತೆ ನನ್ನೇಸುವು ನನ್ನನು ಎಂದು ಹಾಡುತ್ತಾ ಇರ್ತೇವೆ, ಹೌದಲ್ವಾ? ಹೌದು, ಸಂತೈಸುವ ತಾಯಿಯಂತೆ ಅಂದರೆ ತಾಯಿಯಂತೆ, ತಂದೆಯಂತೆ, ಸಹೋದರನಂತೆ, ಸ್ನೇಹಿತರಂತೆ ಎಷ್ಟೋ ಜನ ಪ್ರಯತ್ನಿಸುತ್ತಾರೆ, ಸೋತೋಗ್ತಾರೆ. ಆದರೆ ನಮ್ಮ ದೇವರು ಕೊಡುವ ಸಾಂತ್ವನ ಮಾತುಗಳು, ಎಚ್ಚರಿಕೆಗಳು ಖಂಡಿತ ನಮಗೆ ಆಶೀರ್ವಾದವಾಗಿರುತ್ತದೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಮೂರನೆಯ ವಚನ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದೇವರು ತಂದೆಯೂ ಆಗಿರುವ ಆತನಿಗೆ ಸ್ತೋತ್ರವಾಗಲಿ. ಆತನು ಕನಿಕರವುಳ್ಳ ತಂದೆಯೂ ಸಕಲ ವಿಧವಾಗಿ ಸಂತೈಸುವ ದೇವರೂ ಆಗಿದ್ದು ನಮಗೆ ಸಂಭವಿಸುವ ಎಲ್ಲ ಸಂಕಟಗಳಲ್ಲಿ ನಮ್ಮನ್ನು ಸಂತೈಸುತ್ತಾನೆ ಎಂದು ಹೇಳುತ್ತಾ ಇದೆ. ನನ್ನ ಪ್ರೀತಿಯ ದೇವಜನವೇ, ಮನುಷ್ಯರ ಸಾಂತ್ವನ ಸಂತೈಸುವಿಕೆ ಸಾಧ್ಯ ಆಗದೇ ಇರಬಹುದು. ಕೆಲವು ಸಾರಿ ಹಿರಿಯರು ಬಂದು ಕಿರಿಯರಿಗೆ ಹೇಳುತ್ತಾರೆ, ಅನುಭವಸ್ಥರು ಬಂದು ಚಿಕ್ಕವರಿಗೆ ಹೇಳುತ್ತಾರೆ, ಭಯಪಡಬೇಡ, ಸಮಾಧಾನ ಮಾಡಿಕೋ, ಧೈರ್ಯವಾಗಿರು ಎಂದು ಹೇಳುತ್ತಾರೆ. ಆದರೂ ಅವರ ಮಾತನ್ನು ಕೇಳದೇ ಇದ್ದಾಗ, ಅಯ್ಯೋ ನಾನು ಹೇಳಿ ನೋಡಿದೆ, ನಾನು ಸಂತೈಸಿ ನೋಡಿದೆ, ಆದರೆ ನನ್ನ ಮಾತನ್ನು ಅವರು ಕೇಳ್ತಾ ಇಲ್ಲ ಎಂದು ಅವರು ಸೋತೋಗ್ತಾರೆ.
ತಂದೆ ತಾಯಿಗಳು ಪ್ರಯತ್ನ ಪಟ್ಟು ಸೋತೋಗ್ತಾರೆ. ಆದರೆ ನನ್ನ ಪ್ರೀತಿಯ ದೇವಜನವೇ, ದೇವರ ನುಡಿಗಳು ನಮ್ಮ ಹೃದಯದೊಳಕ್ಕೆ ಬಂದ ಕೂಡಲೇ ಹೇಗೆ ಕೆಲಸ ಮಾಡ್ತವೋ ಗೊತ್ತಿಲ್ಲ. ಕೆಲವು ಸಾರಿ ನಿಮಗೆ ಅನಿಸಲ್ವಾ, ಒಂದು ಸಣ್ಣ ಮಾತ್ರೆ ಕೊಟ್ಟಿರ್ತಾರೆ. ಸಣ್ಣ ಮಾತ್ರೆ ನಾನು ಕೆಲವು ಸಾರಿ ಅಂದ್ಕೊಂಡು ದುಡ್ಡು, ಇಷ್ಟು ದೊಡ್ಡ ಶರೀರಕ್ಕೆ ಇಷ್ಟೇ ಇಷ್ಟು ಮೆಡಿಸಿನ್ ಮಾತ್ರೆ ಕೊಟ್ಟಿದ್ದಾರಲ್ವಾ, ಇದು ಎಲ್ಲಿ ಹೋಗಿ ಏನು ಕೆಲಸ ಮಾಡುತ್ತೆ ಅಂತ ಅಂದುಕೊಳ್ಳಬಹುದು. ಮಾತ್ರೆ ಚಿಕ್ಕದಾದರೂ ಅದರ ಕ್ರಿಯೆ ದೊಡ್ಡದಾಗಿರ್ತದೆ. ದೇವರ ನುಡಿಯು ಸಣ್ಣದಾಗಿದ್ದರೂ ಆ ದೇವರ ನುಡಿ ನಿಮ್ಮ ಶರೀರದಲ್ಲಿ, ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಆತ್ಮದಲ್ಲಿ ಹೋಗಿ ಕೂತುಕೊಳ್ಳುವಾಗ ಅದು ದೊಡ್ಡ ಕೆಲಸವನ್ನು ಮಾಡ್ತದೆ. ಒಂದು ಮಾತ್ರೆಯೇ ಅಷ್ಟೊಂದು ಮಹತ್ತಾದ ಕೃತ್ಯವನ್ನು ಮಾಡುತ್ತದೆ ಎಂದು ನೀವು ನನ್ನ ನಂಬಿದರೆ, ದೇವರ ಜೀವವುಳ್ಳ ನುಡಿಯು ನಿಮ್ಮ ನನ್ನ ಜೀವಿತದಲ್ಲಿ ಉನ್ನತವಾದ, ಆಶ್ಚರ್ಯಕರವಾದ, ಅದ್ಭುತವಾದ ಕೃತ್ಯವನ್ನು ಮಾಡಲಿಕ್ಕೆ ಸಾಧ್ಯವಿದೆ. ಈಗ ಈ ವಾಕ್ಯದಲ್ಲಿ ಪೌಲನು ಕೊರಿಂಥ ಸಭೆಯವರಿಗೆ ಬರೆಯುತ್ತಾ ಹೇಳುತ್ತಿದ್ದಾರೆ, ಕರ್ತನು ಕನಿಕರವುಳ್ಳ ತಂದೆಯು. ಯೇಸು ಸ್ವಾಮಿಯನ್ನು ನೀವು ತಂದೆ ಅಂದುಕೊಳ್ಳಬಹುದು, ತಾಯಿ ಅಂದುಕೊಳ್ಳಬಹುದು, ಸ್ನೇಹಿತನಂದುಕೊಳ್ಳಬಹುದು, ನಿನ್ನ ಬಂಧು ಅಂದುಕೊಳ್ಳಬಹುದು, ನಿನ್ನ ಪ್ರಿಯ ಪ್ರಿಯಕರನು ಪ್ರೇಯಸಿಯು ಅಂದುಕೊಳ್ಳಬಹುದು. ಯಾಕೆಂದರೆ ದೇವರು ಎಲ್ಲ ಸಂಬಂಧಗಳಲ್ಲಿ ಇರುವ ಆತನು ಆಗಿದ್ದಾನೆ. ಎಲ್ಲ ಸಂಬಂಧಗಳ ಬೆಲೆ ಆತನಿಗೆ ಗೊತ್ತಿದೆ. ಅದಕ್ಕೆ ಪೌಲನು ಹೇಳುತ್ತಾ ಇದ್ದಾನೆ, ನಮ್ಮ ದೇವರು ಕನಿಕರವುಳ್ಳ ತಂದೆಯು ಆಗಿದ್ದಾನೆ, ಸಕಲ ವಿಧವಾದ ಸಂತೈಸುವ ದೇವರು, ಸಕಲ ವಿಧವಾಗಿ ಸಂತೈಸುವ ದೇವರು. ಅಂದರೆ ಮನುಷ್ಯರು ಒಂದು ವಿಧವಾಗಿ ನಿಮಗೆ ಪ್ರಯತ್ನ ಮಾಡಬಹುದು, ಆದರೆ ದೇವರು ಹಾಗಲ್ಲ, ಸಕಲ ವಿಧವಾಗಿ ಸಂತೈಸುತ್ತಾನೆ. ಅಂದರೆ ಅದರ ಅರ್ಥ ಏನು ಗೊತ್ತಾ? ಕೆಲವರು ದೇವರನ್ನ ತಾಯಿ ಅಂದುಕೊಂಡಿರಬಹುದು, ಕೆಲವರಿಗೆ ತಂದೆ, ಕೆಲವರಿಗೆ ಸ್ನೇಹಿತ. ನೋಡಿ, ಕೆಲವರಿಗೆ ತಾಯಿ ಹೇಳಿದರೆ ಕೇಳ್ತಾರೆ, ಕೆಲವರಿಗೆ ತಂದೆ ಹೇಳಿದರೆ ಕೇಳ್ತಾರೆ, ಕೆಲವರಿಗೆ ಬೇರೆಯವರು ಹೇಳಿದರೆ ಕೇಳ್ತಾರೆ, ಹೌದಲ್ವಾ? ನೋಡಿ, ನೀನೋಗಿ ಹೇಳಿದರೆ ನಿನ್ನ ಮಾತು ಕೇಳ್ತಾರಪ್ಪ, ನಿನ್ನ ಮಾತು ಕೇಳ್ತಾಳೆ ಅಂತ ಹೇಳ್ತಾರಲ್ವಾ? ತಂದೆಯ ಮಾತು, ತಾಯಿಯ ಮಾತು, ಹೀಗೆ ಕೆಲವರು ಮಾತು ನಮಗೆ ಸಮಾಧಾನವನ್ನು, ಸಾಂತ್ವನವನ್ನು ಕೊಡುತ್ತಾರೆ. ಆ ರೀತಿಯಾಗಿ ದೇವರು ನಮಗೆ ಸಕಲ ವಿಧವಾಗಿ ಪ್ರಯತ್ನಿಸ್ತಾರೆ. ಒಂದು ತಾಯಿಯಾಗಿ, ಒಂದು ತಂದೆಯಾಗಿ, ಸ್ನೇಹಿತನಾಗಿ, ಬಂಧುವಾಗಿ, ಪ್ರಿಯಕರನಾಗಿ, ಪ್ರೇಯಸಿಯಾಗಿ ನಮಗೆ ಪ್ರಯತ್ನ ಮಾಡ್ತಾರೆ. ನನ್ನ ಪ್ರೀತಿ ದೇವಜನವೇ, ಹಳೆಯ ಒಡಂಬಡಿಕೆಯಲ್ಲಿ ನಾವು ನೋಡುತ್ತಾ ಇದ್ದೇವೆ, ರೂತಳೆಂಬ ಒಬ್ಬ ಭಕ್ತಳಿದ್ದಳು. ಆಕೆ ತನ್ನ ಅತ್ತೆಯನ್ನು ಸಂತೈಸುವುದನ್ನು ನಾವು ನೋಡುತ್ತಾ ಇದ್ದೇವೆ. ಸಾಧಾರಣವಾಗಿ ಅತ್ತೆ ಸೊಸೆಯರಂದ್ರೆ ಹಾವು ಮುಂಗಿಸಿ ತರ ತಾನೆ.
ಒಬ್ಬರಿಗೊಬ್ಬರು ನಾನು ಗೆಲ್ಲಬೇಕು, ನಾನೇ ಇರಬೇಕು, ನನ್ನ ಮಗನಿಗೆ ನನ್ನ ಗಂಡನಿಗೆ ನಾನು ತೋರಿಸ್ಕೊಳ್ಬೇಕು, ನಾನು ಅನ್ನೋದಿದ್ದೇ ಇರ್ತದೆ ಎಲ್ಲೋ ಒಂದೊಂದು ಕಡೆ. ದೇವರಿಗೆ ಸ್ತೋತ್ರ. ಕೆಲವು ಅತ್ತೆಯರು ತಾಯಂದಿರಂತೆ, ಕೆಲವು ಸೊಸೆಯಂದರು ಮಕ್ಕಳಂತೆ ಮಗಳಂತೆ ಇರುತ್ತಾರೆ. ದೇವರಿಗೆ ಸ್ತೋತ್ರ. ಅದು ಬಹಳ ಅವಶ್ಯವಾಗಿರುವಂಥ ಕೃತ್ಯ. ಏನೇ ಆಗಲಿ, ನಮ್ಮ ತಾಯಿ ಆದರೆ ಬೈಯೋದಿಲ್ವಾ? ಹ್ಞೂ ನಮ್ಮ ಸೊಸೆ ಆದರೆ ಕೋಪ ಮಾಡ್ಕೊಳ್ಳೋದಿಲ್ವಾ? ಅಂದರೆ ನಮ್ಮ ಮಗಳಾದರೆ ಕೋಪ ಮಾಡ್ಕೊಳ್ಳೋದಿಲ್ವಾ? ಆ ರೀತಿಯಾಗಿ ನಾವೇನು ಮಾಡಬೇಕು? ಇರಬೇಕು. ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ನಾವು ರೂತಳನ್ನು ನಹೋಮಿಯ ಕುರಿತಾಗಿ ನೋಡುವಾಗ ನಹೋಮಿ ಹೇಳ್ತಾಳೆ, ಅಯ್ಯೋ ನಾನು ಪಾಪಿಷ್ಟಳು, ನಾನು ನನ್ನಿಂದ ಎಲ್ಲವನ್ನು ಕಳ್ಕೊಂಡಿದ್ದೇನೆ, ನನ್ನ ದುರದೃಷ್ಟ ಏನೆಂದರೆ ನನ್ನ ಗಂಡ ಸತ್ತೋಗಿದ್ದಾನೆ, ನನ್ನ ಮಕ್ಕಳನ್ನು ಕಳ್ಕೊಂಡಿದ್ದೀನಿ, ನಾನು ವಿಧವೆ ಆಗಿದ್ದೀನಿ, ನನಗೇನೂ ಇಲ್ಲ, ನನಗಾಗಬೇಕಾಗಿರೋದೆ ಜೀವಸ್ವರೂಪನಾದ ದೇವರನ್ನು ಬಿಟ್ಟು ಬಿಟ್ಟು ನಾನು ಈ ಕಡೆ ಬಂದ್ಬಿಟ್ಟಿದ್ದೀನಿ. ನಾನು ನಹೋಮಿ ಅಲ್ಲ, ನಾನು ಮಾರಾ, ನಾನು ಕಹಿಯಾದವಳು, ಆಶೀರ್ವದಿಸಲ್ಪಟ್ಟವಳಲ್ಲಪ್ಪ ಎಂದು ತನ್ನ ಸೊಸೆಯರಿಗೆ ಹೇಳ್ತಾ ಇದ್ದಾರೆ. ಹ್ಮ್ ನಾವು ಆದರೆ ಇಲ್ಲಿ ನೋಡುವಾಗ ಓರ್ಪಳು ಹೊರಟೋದ್ರು, ಆದರೆ ರೂತಳು ನೋಡುವಾಗ ತಾಯಿಯಂತೆ ತನ್ನ ಅತ್ತೆಯನ್ನು ಸಂತೈಸ್ತಾ ಇದ್ದಾಳೆ. ಏನಂತ? ಅತ್ತೆ, ಚಿಂತೆ ಮಾಡಬೇಡಿ, ಇನ್ನು ಮುಂದೆ ನೀವು ನನ್ನ ತಾಯಿ, ನಾನೇ ನಿನ್ನ ಮಗಳು, ನಿನ್ನ ಮಗ, ಎಲ್ಲವೂ ನಾನೇ. ಇಗೋ ನಿನ್ನ ದೇಶ ನನ್ನ ದೇಶ, ನಿಮ್ಮ ಊರು ನನ್ನ ಊರು, ನಿಮ್ಮ ದೇವರು ನನ್ನ ದೇವರು, ನಾನು ನಿನ್ನ ಕೈ ಬಿಡಲ್ಲ, ಚಿಂತೆ ಮಾಡಬೇಡಿ, ಸಮಾಧಾನ ಮಾಡಿಕೊಳ್ಳಿ. ಯಾರೂ ಇಲ್ಲದೆ ಇರುವಾಗ ಒಂದು ಸೊಸೆಯು ಮಗಳಂತೆ ಮಗನಂತೆ ನಿಂತುಕೊಂಡು ತನ್ನ ಅತ್ತೆಯನ್ನು ಸಂತೈಸ್ತಾ ಇದ್ದಾಳೆ. ನನ್ನ ಪ್ರೀತಿಯ ದೇವಜನವೇ, ನಾವು ಕೂಡ ಯಾರೋ ಒಬ್ಬರ ಜೀವಿತದಲ್ಲಿ ಪ್ರಾಮುಖ್ಯವಾದ ವ್ಯಕ್ತಿಗಳು ತಾನೇ. ಹಾಗಾದರೆ ನಾವು ಪ್ರಾಮುಖ್ಯವಾದ ವ್ಯಕ್ತಿಗಳಾಗಿದ್ದರೆ ನಾವು ಅವರೊಟ್ಟಿಗೆ ಮಾತನಾಡಿ ಅವರನ್ನ ಸಾಂತ್ವನ ಮಾಡಬೇಕು, ಸಂತೈಸಬೇಕು, ಸಕಲ ವಿಧವಾಗಿ ನಾವು ಸಂತೈಸಬೇಕು ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ನಿಜಾನೇ, ಒಂದು ವೇಳೆ ನಾವು ನೋಡಿ ಈ ರೂತಳು ತನ್ನ ಅತ್ತೆಯಾದ ನಹೋಮಿಯನ್ನು ಸಂತೈಸುವುದು ಸಣ್ಣ ಮಾತೇ ಆಗಿರಬಹುದು. ಇವತ್ತು ಕಷ್ಟದಲ್ಲಿರುವ, ಸಮಸ್ಯೆಯಲ್ಲಿರುವ, ಸಾಲಗಳಲ್ಲಿರುವಂಥ ನಿಮಗೆ ಈ ಚಾನಲ್ ಮೂಲಕವಾಗಿ ವಾಕ್ಯಗಳು ಎಷ್ಟೋ ಸಾರಿ ಧೈರ್ಯವನ್ನು, ಆಧರಣೆಯನ್ನು ಉಂಟು ಮಾಡಿವೆಯಲ್ಲ. ಮರ್ತೋಗ್ಬಿಟ್ಟಿದ್ದೀರಾ? ಮರ್ತೋಗಿದ್ದೀರಾ? ಕಳೆದ ಐದು ವರ್ಷಗಳಿಂದ ನಿಮ್ಮೊಟ್ಟಿಗೆ ದೇವರು ಈ ಚಾನಲ್ ಮೂಲಕವಾಗಿ ಮಾತನಾಡ್ತಾ ಇದ್ದೀರಾ. ನೀವೆಷ್ಟೋ ಆದರಣೆಯನ್ನು, ಪ್ರೀತಿಯನ್ನು ತೋರಿಸಿದ್ದೀರಾ. ನಿಮ್ಮ ಒಂದು ಪ್ರೀತಿಗೆ ನನ್ನ ನಾನು ಚಿರಋಣಿಯಾಗಿದ್ದೇನೆ. ಪ್ರತಿನಿತ್ಯ ವಾಕ್ಯಗಳನ್ನು ಕೇಳುತ್ತಾ ಬಲಗೊಳ್ಳುತ್ತಾ ಇದ್ದೀರಿ. ಕೆಲವು ಸಾರಿ ನಾವು ಕುಗ್ಗಿದಾಗ, ನಮಗೆ ಕಷ್ಟ ಬಂದಾಗ, ಅವಶ್ಯಕತೆ ಬಂದಾಗ, ದೇವರು ನಿಮ್ಮ ಹೃದಯದಲ್ಲಿ ಮಾತನಾಡಿದಾಗ ನೀವು ನಮ್ಮನ್ನು ಸಂತೈಸಿದ್ದೀರಿ. ಹಾಗೆಯೇ ಫೋನ್ ಮಾಡಿದಾಗ ಕೆಲವು ಸಾರಿ ಕೆಲವರು ಮಧ್ಯರಾತ್ರಿಯಲ್ಲಿ, ಬೆಳಗಿನ ಜಾವದಲ್ಲಿ, ಮಧ್ಯಾಹ್ನದಲ್ಲಿ ಸತ್ತೋಗ್ಬಿಡ್ತೀವಿ ಪಾಸ್ಟ್ರೇ, ಸಾಲ ಸಮಸ್ಯೆ ಪಾಸ್ಟ್ರೇ, ಸಮಸ್ಯೆಗಳು ಪಾಸ್ಟ್ರೇ, ಸಂಬಂಧ ಕೆಟ್ಟೋಯ್ತು ಪಾಸ್ಟ್ರೇ ಅಂದಾಗ ದೇವರು ಕೊಟ್ಟಿರುವಂಥ ಮಾತುಗಳನ್ನು ನಿಮಗೆ ಹೇಳಿದ್ದೇವಲ್ವಾ? ನೀವು ಕೂಡ ಒಂಟಿಯಾಗಿದ್ದಾಗ, ವಿಧಿವೇರಾಗಿದ್ದಾಗ, ವಯಸ್ಸಾಗಿದ್ದಾಗ, ರೋಗದಲ್ಲಿದ್ದಾಗ, ಆಸ್ಪತ್ರೆಯಲ್ಲಿದ್ದಾಗ ದೇವರು ನಿಮಗೆ ವಾಕ್ಯವನ್ನು ಕೊಟ್ಟಿದ್ದಾರಲ್ವಾ? ಅದು ನಾವು ಪ್ರಯತ್ನ ಮಾಡಿಕೊಟ್ಟಿದ್ದಲ್ಲ. ದೇವರು ನಿಮಗೆ ವಿಧ ವಿಧವಾದ ಸಂದೇಶಗಳಲ್ಲಿ ವಿಧ ವಿಧವಾದಂಥ ಆಲೋಚನೆಗಳನ್ನು ಕೊಡುತ್ತಾ ನಿಮ್ಮೊಟ್ಟಿಗೆ ದೇವರು ಯಾಕೆ ಮಾತನಾಡ್ತಾ ಇದ್ದಾರೆ ಗೊತ್ತಾ? ಯಾಕೆ ಮಾತಾಡಿದರು ಗೊತ್ತಾ? ಯಾಕೆಂದರೆ ಅದು ದೇವರೇ ನಿಮ್ಮನ್ನು ಸಂತೈಸಿದ್ದು. ಒಂದೊಂದು ವಿಧವಾದ ವಿಡಿಯೋಗಳ ಮೂಲಕವಾಗಿ, ಒಂದೊಂದು ವಾಕ್ಯದ ಮೂಲಕವಾಗಿ, ಉದಾಹರಣೆ ಮೂಲಕವಾಗಿ ನಿಮ್ಮನ್ನು ದೇವರು ಸಂತೈಸಿದ್ದಾರೆ. ನಿಮ್ಮನ್ನು ಪ್ರೀತಿಸುವುದರಿಂದಲೇ, ನೀವಂದರೆ ತುಂಬ ಇಷ್ಟ ಆಗಿರೋದ್ರಿಂದಲೇ ದೇವರು ನಿಮ್ಮನ್ನು ಸಕಲ ವಿಧವಾಗಿ ವಾಕ್ಯದಿಂದ ಸಂತೈಸಿದ್ದಾರೆ. ಈ ವಾಕ್ಯಗಳು ನನ್ನನ್ನು ಕೂಡ ಸಂತೈಸಿವೆ. ನಿಮ್ಮ ಹಾಗೆ ನಾನು ಕೂಡ ವಾಕ್ಯವನ್ನು ವಿವರಿಸುವಾಗ ಧೈರ್ಯಗೊಂಡಿದ್ದೇನೆ, ಬಲಗೊಂಡಿದ್ದೇನೆ. ಪ್ರೀತಿ ದೇವಜನವೇ, ದೇವರು ನಮಗೆ ಸಕಲ ವಿಧವಾಗಿ ಸಂತೈಸ್ತಾನೆ. ನೀವು ಒಂದು ಸೊಸೆಯಾಗಿ, ಒಂದು ಅತ್ತೆಯಾಗಿ, ಒಂದು ತಾಯಿಯಂತೆ, ಸಹೋದರನಂತೆ, ಸ್ನೇಹಿತೆಯಂತೆ ದಯಮಾಡಿ ನೀವು ಕೂಡ ಸಂತೈಸ್ತೀರಾ? ದೇವರು ನಿಮ್ಮ ಮೂಲಕವಾಗಿ ಬೇರೊಬ್ಬರ ಜೀವಿತದಲ್ಲಿ ಕ್ರಿಯೆ ಮಾಡಬೇಕೆಂದು ದೇವರು ಮನಸ್ಸು ಕೊಡ್ತಾ ಇದ್ದಾರಾ? ಉತ್ತೇಜಿಸ್ತಾ ಇದ್ದಾರೆ, ಧೈರ್ಯಪಡಿಸ್ತಾ ಇದ್ದಾರಾ? ದೇವರು ನೇರವಾಗಿ ಬಂದು ನಿಮಗೆ ಸಹಾಯ ಮಾಡದೇ ಇರಬಹುದು, ಮನುಷ್ಯರ ಮೂಲಕವಾಗಿ ಆತನು ಸಹಾಯ ಮಾಡುತ್ತಾನೆ. ನನ್ನ ಪ್ರಿಯ ದೇವಜನವೇ, ನಿಮ್ಮೊಟ್ಟಿಗೂ ಎಷ್ಟೋ ಸಾರಿ ದೇವರು ಮಾತನಾಡಿದ್ದಾನೆ. ಸಕಲ ವಿಧವಾಗಿ ಸಂತೈಸುವ ದೇವರು ಆಗಿದ್ದು ಸಂಭವಿಸುವ ಎಲ್ಲ ಸಂಕಟಗಳಲ್ಲಿ ನಮ್ಮನ್ನು ಸಂತೈಸ್ತಾನೆ. ಸಂಭವಿಸುತ್ತವೆ ಕಷ್ಟಗಳು, ಆದರೆ ನನ್ನ ಪ್ರೀತಿಯ ದೇವಜನವೇ, ನೀವು ನಾನು ಖಂಡಿತವಾಗಿ ಆ ಸಂಕಟಗಳಲ್ಲಿ ಸಾಂತ್ವನವನ್ನು ಹೊಂದುತ್ತೇವೆ ಎಂದು ಹೇಳುತ್ತೇವೆ. ಇನ್ನೊಂದು ಉದಾಹರಣೆಯನ್ನು ನಾವು ನೋಡುತ್ತೇವೆ. ಬೈಬಲಲ್ಲಿ ಎಲ್ಲವನ್ನೂ ಕಳೆದುಕೊಂಡು ಬೂದಿಯಲ್ಲಿ ಕುಳಿತು ಕೆರಕೊಳ್ಳುತ್ತಿದ್ದಂಥ ವ್ಯಕ್ತಿಯನ್ನು ಸಂತೈಸುವುದಕ್ಕೆ ಅವರ ಸ್ನೇಹಿತರು ಬರ್ತಾರೆ. ಆ ವಾಕ್ಯವನ್ನು ಯೋಬನ ಗ್ರಂಥ ಎರಡನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಲ್ಲಿ, ತೇಮಾನ್ಯನಾದ ಎಲೀಫಜನು, ಶೂಹನ್ಯನಾದ ಬಿಲ್ದದನು, ನಾಮಾತ್ಯನಾದ ಚೋಪರನು ಎಂಬ ಯೋಬನ ಮೂವರು ಸ್ನೇಹಿತರು ಅವನಿಗೆ ಸಂಭವಿಸಿದ ಆಪತ್ತಿನ ಸುದ್ದಿಯನ್ನು ಕೇಳಿದೊಡನೆ ನಾವೆಲ್ಲರೂ ಕೂಡಿ ನಮ್ಮ ಸಂತಾಪವನ್ನು ತೋರ್ಪಡಿಸಿ ಅವನನ್ನು ಸಂತೈಸೋಣ ಬನ್ನಿರಿ ಎಂದು ಗೊತ್ತು ಮಾಡಿಕೊಂಡು ತಮ್ಮ ತಮ್ಮ ಸ್ಥಳಗಳಿಂದ ಅವನ ಬಳಿಗೆ ಬಂದರು ಎಂದು ನೋಡುತ್ತಾ ಇದ್ದೇವೆ. ಆಮೇನ್. ನೋಡಿ, ಈಗ ಏನು ಮಾಡ್ತಾ ಇದ್ದಾರೆ, ಒಂದೊಂದು ಕಡೆ ಇರುವಂಥ ಒಬ್ಬೊಬ್ಬರು ಈ ದಿನಗಳಲ್ಲಿ ಹೇಗೆ ಫೋನ್ ಮಾಡಿ ವಾಟ್ಸಪ್ ಗ್ರೂಪ್ಗಳಲ್ಲಿ ಮೆಸೇಜ್ ಹಾಕಿ ಸೇರಿಕೊಳ್ಳುತ್ತಾರೋ ಅದೇ ರೀತಿಯಲ್ಲಿ ವಿಧ ವಿಧವಾದಂಥ ರೀತಿಯಲ್ಲಿ ಏನಂದರೆ ಸ್ನೇಹಿತರು ಬೇರೆ ಬೇರೆ ಕಡೆ ಇದ್ದಂಥ ಮೂವರು ಸ್ನೇಹಿತರು ತೇಮಾನ್ಯನಾದ ಎಲಿಫಜನು, ಶೂಹ್ಯನಾದ ಬಿಲ್ದದನು, ನಾಮಾತ್ಯನಾದ ಚೋಪರನು ಎಂಬ ಮೂರು ಜನ ಸ್ನೇಹಿತರು, ಅಯ್ಯೋ ನಮ್ಮ ಸ್ನೇಹಿತ ಅವನೇನಾಗಿದ್ದಾನೆ, ತುಂಬ ಆಪತ್ತಿನಲ್ಲಿದ್ದಾನೆ, ಅವನಿಗೆ ಸಂಭವಿಸಿರುವ ಆಪತ್ತು ಸುದ್ದಿ ಕೇಳಿದೊಡನೆ, ನಿಜವಾಗಿಯೂ ಪ್ರೀತಿಯ ದೇವಜನವೇ, ಯಾವುದಾದ್ರೂ ಒಂದು ಸುದ್ದಿ ಕೇಳಿದೊಡನೆ ನಮಗೆ ಬೇಸರವಾಗ್ತದೆ. ಕಳೆದ ಎರಡು ಮೂರು ದಿನಗಳ ಹಿಂದೆ ಆಂಧ್ರದಲ್ಲಿ ವಿಜಯವಾಡದ ಬಳಿಯಲ್ಲಿ ಒಬ್ಬ ವ್ಯಕ್ತಿಯ ಕುರಿತಾಗಿ, ಒಂದು ಪಾಸ್ಟರ್ ಕುರಿತಾಗಿ, ಪ್ರವೀಣ್ ಪಗಡಾಲ ಕುರಿತಾಗಿ, ನಿಮಗಷ್ಟು ಕನ್ನಡದಲ್ಲಿ ನಮ್ಗೆ ಗೊತ್ತಿಲ್ಲ, ಆಂಧ್ರದಲ್ಲಿ ಅನೇಕರಿಗೆ ಗೊತ್ತಿದೆ. ಈ ರೀತಿ ಆಯಿತು ಅಂದಾಗ ಎಷ್ಟೋ ಜನರು ಅಲ್ಲಿ ಸೇರಿ ಅವರಿಗೆ ಸಂತಾಪವನ್ನು ಸೂಚಿಸಿದರು. ಅವರ ಬಗ್ಗೆ ಒಂದು ಶಾರ್ಟ್ ವಿಡಿಯೋ ಸಂಜೆಯಲ್ಲಿ ನಾನು ಇವತ್ತು ಬೆಳಗ್ಗೆ ಸಂಜೆಯಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೇನೆ. ಒಂದು ಸೊ ಸೊ ಸ್ವಲ್ಪ ವಿವರಣೆಯನ್ನು ಕೊಡ್ತೇನೆ. ಐದೂವರೆ ವಿಡಿಯೋದಲ್ಲಿ ನಾನು ನಿಮಗೆ ವಿವರಣೆಯನ್ನು ಕೊಡ್ತೇನೆ. ನನ್ನ ಪ್ರಿಯ ದೇವಜನವೇ, ಹೀಗೆ ಸ್ನೇಹಿತರು ಬೇರೆ ಬೇರೆ ಕಡೆಯಲ್ಲಿರುವಂಥವರು ಸೇರಿ ಬಂದರು. ನೀವು ಕಷ್ಟದಲ್ಲಿದ್ದಾಗ ನಿಮ್ಮ ಸ್ನೇಹಿತರು ಯಾರಾದರೂ ಈ ಥರ ಸೇರಿ ಬರ್ತಾರಾ? ಸೇರಿ ಬಂದರೆ ಸಂತೋಷ. ನಿಮ್ಮ ಮನೆಯಲ್ಲಿ ಏನಾದರೂ ತೊಂದರೆ ಆದರೆ, ಅನಾರೋಗ್ಯ ಆದರೆ, ಕಷ್ಟ ಆದರೆ, ಸಮಸ್ಯೆ ಆದರೆ ಸ್ನೇಹಿತರು ಇರಬೇಕು. ದೇವಜನವೇ, ಸ್ನೇಹಿತರೊಬ್ಬರು ಇರಬೇಕು, ಒಳ್ಳೆಯದೇ. ಈಗ ಯೋಬನನ್ನು ಸಂತೈಸುವುದಕ್ಕೆ ಅವನ ಹತ್ರ ಬಂದರು. ಆದರೆ ಒಂದು ವಿಷಯ, ಈ ಯೋಬನ ಸ್ನೇಹಿತರ ಸಾಂತ್ವನಕ್ಕೆ ಅವನ ಮನಸ್ಸು ಸಮಾಧಾನ ಆಯ್ತಾ? ಇಲ್ಲ. ಯಾಕೆಂದರೆ ಅವರು ವಿಧ ವಿಧವಾಗಿ ಪ್ರಶ್ನೆ ಮಾಡಿ ಯೋಬನು ಕೇಳ್ತಾನೆ, ನೀವು ನನ್ನನ್ನು ಸಂತೈಸುವುದಕ್ಕೆ ಬಂದರು, ಇಲ್ಲ ಅಂದರೆ ಇನ್ನೂ ಸ್ವಲ್ಪ ಉರಿಯೋ ಬೆಂಕಿಯಲ್ಲಿ ತುಪ್ಪ ಸುರಿಯಕ್ಕೆ ಬಂದರು, ನೀನೇನೋ ತಪ್ಪು ಮಾಡಿರ್ತೀಯ, ನೀನೇ ಹಿಂಗೆ ನಡ್ಕೊಂಡಿರ್ತೀಯ ಅಂದರೆ ಅವರು ಸಂತೈಸುವ ಬದಲು ಪ್ರಶ್ನಿಸಲಿಕ್ಕೆ ಪ್ರಾರಂಭಿಸಿದರು. ಕೆಲವು ಸಾರಿ ಆಸ್ಪತ್ರೆಯಲ್ಲಿರ್ತಾರೆ, ಒಬ್ಬರು ಬರ್ತಾರೆ, ಏನಾಯಿತು ಫಸ್ಟಿಂದ ಸ್ಟೋರಿ ಹೇಳಬೇಕು. ಇನ್ನೊಬ್ಬರು ಬರ್ತಾರೆ, ಏನಾಯಿತು ಮತ್ತೆ ಸ್ಟೋರಿ ಹೇಳಬೇಕು. ಇನ್ನೊಬ್ಬರು ಬರ್ತಾರೆ, ಮತ್ತೆ ಸ್ಟೋರಿ ಹೇಳಬೇಕು. ಆಲ್ರೆಡಿ ಸಮಸ್ಯೆ ನೋವಿನಲ್ಲಿ ಆಪರೇಷನ್ ಆಗಿಯೋ ಇಲ್ಲ ತೊಂದರೆ ಆಗಿನೋ ಅವ್ರು ಇರ್ತಾರೆ. ಇನ್ನೊಬ್ಬರು ಒಬ್ಬೊಬ್ಬರು ಬಂದು ಏನಾಯಿತು ಏನಾಯಿತು, ಏನೂ ಇಲ್ಲ, ನೀವೇನು ಮಾತಾಡಬೇಡಿ, ರೆಸ್ಟ್ ತಗೊಳ್ಳಿ, ನಾವು ಪ್ರಾರ್ಥನೆ ಮಾಡ್ತೀವಿ, ಆಮೇಲೆ ತಿಳ್ಕೊಳ್ಳೋಣ. ಇಲ್ಲ ಯಾರಿಗೆ ತಿಳ್ಕೊಂಡಿದಾರೆ ಏನಾಯಿತು ಅಂತ ಅವ್ರನ್ನ ಕೇಳಬೇಕು. ಆದರೆ ಈ ಯೋಬನ ಸ್ನೇಹಿತರು ಅವನನ್ನು ಬಂದು ಸಂತೈಸೋಣ ಬನ್ನಿರಿ ಅಂತ ಬಂದರು. ಸಂತಾಪವನ್ನು ಸೂಚಿಸುವುದಕ್ಕೂ ಸಂತೈಸುವುದಕ್ಕೂ ಬಂದರು. ಆದರೆ ಅವರ ಪ್ರಶ್ನೆಗಳು, ಅವರ ಏನು ಅವರ ಮಾತುಗಳು ಯೋಬನನ್ನು ದುಃಖಪಡಿಸಿತೆ ಹೊರತು ಸಾಂತ್ವನ ಪಡಿಸಲಿಲ್ಲ. ಈ ದಿನ ಹೀಗೇನೆ ಅತ್ತೆ ರೂಪದಲ್ಲಿ, ಸೊಸೆ ರೂಪದಲ್ಲಿ, ಸ್ನೇಹಿತರ ರೂಪದಲ್ಲಿ ನಮ್ಮನ್ನು ಇನ್ನೂ ಸಂತೈಸುವ ಬದಲು ಇನ್ನೂ ಕಿರಿಕಿರಿ ಮಾಡ್ತಾರೆ, ಇನ್ನೂ ಪ್ರಶ್ನೆಗಳ ಮಾಡಿ ನಮ್ಮನ್ನು ನೋವು ಮಾಡ್ತಾರೆ. ಆದರೆ ನನ್ನ ಪ್ರೀತಿ ದೇವಜನವೇ, ನೀವು ನಾನು ಒಂದು ಮಾತು ಜ್ಞಾಪಕ ಇಟ್ಟುಕೊಳ್ಬೇಕು. ಇಂಥ ಸಂದರ್ಭದಲ್ಲಿ ದೇವರ ಹಾಡು ಕೇಳ್ಕೋಬೇಕು.
ದೇವರ ವಾಕ್ಯ ಕೇಳಿಸಿಕೊಳ್ಬೇಕು. ಮನುಷ್ಯರ ಹತ್ರ ಮಾತಾಡಿದಷ್ಟು ಇನ್ನೂ ಏನಾಗುತ್ತಂದರೆ ಪ್ರಶ್ನೆ ಮಾಡಿ ಅದೇನೋ ಇದೇನೋ, ಅವ್ರು ಮಾಡಿದ್ರೇನೋ ಇವ್ರು ಮಾಡಿದ್ರೇನೋ, ಹಿಂಗಾಯ್ತೇನೋ ಹಂಗಾಯ್ತೇನೋ, ಎಲ್ಲವೂ ಬರ್ತಾ ಇರ್ತದೆ. ನನ್ನ ಪ್ರಿಯ ದೇವಜನವೇ, ದೇವರ ವಾಕ್ಯ ಹೇಳುತ್ತಾ ಇದೆ ಆದಿಕಾಂಡ ಗ್ರಂಥದಲ್ಲಿ ಐವತ್ತನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯದಲ್ಲಿ, ಆದದರಿಂದ ನೀವು ಸ್ವಲ್ಪವೂ ಭಯಪಡಬೇಡಿರಿ, ನಾನು ನಿಮ್ಮನ್ನು ನಿಮಗೆ ಸೇರಿದವರೆಲ್ಲರನ್ನೂ ಪೋಷಿಸುವೆನು ಎಂದು ಹೇಳಿ ಅವರನ್ನು ಸಂತೈಸಿ ಅವರ ಸಂಗಡ ಪ್ರೀತಿಯಿಂದ ಮಾತನಾಡಿದನು. ಇದು ಯಾರ ಘಟನೆ ಅಂತ ನಿಮ್ಗೆ ಗೊತ್ತಿದೆಯಾ? ಯೋಸೇಫನ ಘಟನೆ. ಯೋಸೇಫನನ್ನು ಅಣ್ಣ ತಮ್ಮಂದಿರು, ಅಣ್ಣ ತಮ್ಮಂದಿರೆಲ್ಲ, ಅಣ್ಣನು ಅಣ್ಣಂದಿರೆಲ್ಲ ಅವನನ್ನು ಸಾಯಿಸ್ಬಿಡ್ಬೇಕಂದ್ಕೊಂಡ್ರು, ಬಾವಿಗೆ ಹಾಕಿದ್ರು, ಸೇಲ್ ಮಾಡಿಬಿಟ್ರು. ಆದರೆ ಇವತ್ತು ಅವನು ಪ್ರಧಾನಮಂತ್ರಿ ಅಂತ ತಿರಿದಾಗ ಎಲ್ಲರೂ ಭಯಭ್ರಾಂತರಾಗ್ತಾರೆ. ಓ, ಇನ್ನು ನಮ್ಮ ಕತೆ ಮುಗೀತು, ನಮ್ಮ ಗತಿ ಮುಗೀತು, ಇನಿಗೆ ನಮಗೆ ಸಂಭವಿಸೋಕೆ ಏನು ಸಂಭವಿಸ್ತದೋ ಅಂತಿದ್ದಾಗ ಯೋಸೇಫನು ಇವರು ಅವನನ್ನು ಸಂತೈಸುವ ಬದಲು ಯೋಸೇಫನು ಏನು ಮಾಡ್ತಾ ಇದ್ದಾನೆ? ಯೋಸೇಫನು ಅವರನ್ನು ಸಾಂತ್ವನ ಮಾಡ್ತಾ ಇದ್ದಾನೆ. ಏನಂತ? ನೀವು ಸ್ವಲ್ಪವೂ ಭಯಪಡಬೇಡಿರಿ, ನಾನು ನಿಮ್ಮನ್ನೂ ನಿಮಗೆ ಸೇರಿದವರೆಲ್ಲರನ್ನೂ ಪೋಷಿಸುವೆನು. ನೋಡಿದ್ರ? ಪರೀಕ್ಷಿಸಿದವರು, ಕೊಲ್ಲಬೇಕೆಂದಿದ್ದವರು, ಮಾರಾಟ ಮಾಡಿದವರನ್ನು ಹೇಳ್ತಾ ಇದ್ದಾರೆ, ನಾನು ನಿನ್ನನ್ನು ಪೋಷಿಸ್ತೇನೆ. ರೂತಳು ಅತ್ತೆಗೆ ಹೇಳ್ತಾ ಇದ್ದಾಳೆ, ಅತ್ತೆ ಚಿಂತೆ ಮಾಡಬೇಡ, ನಾನು ನಿನ್ನನ್ನು ಪೋಷಿಸ್ತೇನೆ. ಮಕ್ಕಳಿಲ್ಲ ಅಂದ್ರೇನು, ಗಂಡ ಇಲ್ಲ ಅಂದ್ರೇನು, ನಾನಿದ್ದೀನಲ್ವಾ, ನಾನು ಪೋಷಿಸ್ತೇನೆ ಅಂತ ಹೇಳಿದರು. ಇಲ್ಲಿ ಯೋಸೇಫನು ತನ್ನ ಸಹೋದರರಿಗೆ, ನಿಮ್ಮನ್ನು ಮಾತ್ರ ಅಲ್ಲ, ನಿಮ್ಮ ಜೊತೆ ಯಾರೆಲ್ಲ ಇರಲಿ, ನಿಮ್ಮನ್ನು ನಿಮಗೆ ಸೇರಿದವರೆಲ್ಲರನ್ನು ಪೋಷಿಸುವೆನು ಎಂದು ಹೇಳಿ ಅವರನ್ನು ಸಂತೈಸಿ ಅವರ ಸಂಗಡ ಪ್ರೀತಿಯಿಂದ ಮಾತನಾಡಿದನು. ಚಿಕ್ಕವನು ವಯಸ್ಸಲ್ಲಿ ಅಲ್ವಾ, ವಯಸ್ಸಲ್ಲಿ ಚಿಕ್ಕವನು ಅಣ್ಣಂದಿರನ್ನು ಸಂತೈಸುತ್ತಿದ್ದಾನೆ. ಕೆಲವು ಸಾರಿ ಆದರೂ ಭಯ ಇರುತ್ತೆ, ಎಷ್ಟೇ ಹೇಳಿದ್ರು ಏನೇ ಮಾಡಿದರೂ ಭಯವಿರ್ತದೆ. ಆದರೆ ಒಂದು ವಿಷಯ, ಸೊಸೆಯಾದವಳು ಅತ್ತೆಯನ್ನು ಸಂತೈಸ್ತಾ ಇದ್ದಾಳೆ, ಚಿಕ್ಕವನು ದೊಡ್ಡವರನ್ನು ಸಂತೈಸ್ತಾ ಇದ್ದಾರೆ, ಸ್ನೇಹಿತರು ಇನ್ನೊಬ್ಬ ಸ್ನೇಹಿತನನ್ನು ಸಂತೈಸ್ತಾ ಇದ್ದಾರೆ. ಇವತ್ತು ಇವರೆಲ್ಲರಿಗಿಂತ ಹೆಚ್ಚಾಗಿ ನಾನು ಹೇಳೋದೇನೆಂದರೆ, ದೇವರು ಅವರ ಮೂಲಕವಾಗಿ ನಮ್ಮನ್ನು ಸಂತೈಸುವುದು. ಈ ವಾಕ್ಯದ ಮೂಲಕ, ನಿಮ್ಮ ಸೇವಕರ ಮೂಲಕ, ನಿಮ್ಮ ಸಹೋದರರ ಮೂಲಕ, ಯಾರ ಮೂಲಕನೂ ಗೊತ್ತಿಲ್ಲ, ಅಂತೂ ನಿಮ್ಮ ಕಷ್ಟವನ್ನು ನೋಡಿದಂಥ ದೇವರು, ನಹೋಮಿಯ ವೇದನೆಯನ್ನು ನೋಡಿದಂಥ ದೇವರು, ರೂತಳ ರೂತ್ ಮೂಲಕವಾಗಿ ದೇವರು ಕಾರ್ಯ ಮಾಡಿದರು.
ಯೋಬನು ನೊಂದುಕೊಂಡಿದ್ದು ನೋಡಿ ಸ್ನೇಹಿತರ ಮೂಲಕ ಕಾರ್ಯ ಮಾಡಿದನು. ಯೋಸೇಫನ ಅಣ್ಣಂದಿರು ನೊಂದುಕೊಂಡಿದ್ದನ್ನು ನೋಡಿ ಯೋಸೇಫನ ಹೃದಯದಲ್ಲಿ ಕಾರ್ಯ ಮಾಡಿದನು. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ದೇವರು ಕಾರ್ಯ ಮಾಡಿದರೆ ಮನುಷ್ಯರನ್ನು ಕಳುಹಿಸುತ್ತಾರೆ. ನೆಹೆಮೀಯನ ಗ್ರಂಥದಲ್ಲಿ ಎಂಟನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಲೇವಿಯರು ಸುಮ್ಮನಿರಿ, ಇದು ದೇವರ ದಿವಸ, ದುಃಖಿಸಬೇಡಿರಿ ಎಂದು ಹೇಳಿ ಜನರನ್ನು ಸಂತೈಸಿದರು ಎಂದು ನೋಡುತ್ತಾ ಇದ್ದೇವೆ. ಹೇಳ್ತಾ ಇದೆ, ಲೇವಿಯರು ಏನು ಮಾಡ್ತಾ ಇದ್ದಾರೆ? ಆರಿಸಲ್ಪಟ್ಟವರು, ಮಹಾಯಾಜಕರಾಗಬೇಕಾಗಿರುವಂಥವರು, ಇವರನ್ನು ಆದರಣೆ ಮಾಡಿ ಸುಮ್ಮನಿರಿ, ಇದು ದೇವರ ದಿವಸ, ದುಃಖಿಸಬೇಡಿರಿ ಎಂದು ಹೇಳಿ ಅವರನ್ನು ಸಂತೈಸಿದರು. ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ ಸಹೋದರಿ ಸಹೋದರ, ಕಳ್ಕೊಂಡಿದ್ದೀರಾ? ನಡಿಬೇಕಾಗಿರೋದು ನಡೀತಾ ಇಲ್ವಾ? ಸಿಗಬೇಕಾಗಿರೋದು ಸಿಗ್ತಾ ಇಲ್ವಾ? ಮಕ್ಕಳ ವಿಷಯ, ಮನೆ ವಿಷಯ, ಯಜಮಾನರ ವಿಷಯ, ದುಃಖ ಪಡ್ತಾ ಇದ್ದೀರಾ, ವೇದನೆ ಪಡ್ತಾ ಇದ್ದೀರಾ, ಮನಸ್ಸೆಲ್ಲ ಭಾರ, ನೆಮ್ಮದಿ ಇಲ್ಲ, ಸಂತೋಷ ಇಲ್ಲ, ಏನೋ ಒಂಥರ ಎಲ್ಲ ಬೇಸರ ಬೇಸರ ಬೇಸರ, ಎಲ್ಲ ವಿರುದ್ಧ ವಿರುದ್ಧ ವಿರುದ್ಧ. ನಾನು ನಿಮಗೆ ಹೇಳ್ತಾ ಇದ್ದೇನೆ, ತಾಯಿಯಂತೆ ಸಂತೈಸುವ ದೇವರಿದ್ದಾನೆ. ನಿಮ್ಮ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಳ್ಳುವ ದೇವರಿದ್ದಾನೆ. ನೀವು ನಾನು ಪ್ರಾರ್ಥನೆ ಮಾಡೋಣ. ದೇವರೇ, ಯಾರ ಮೂಲಕ ನನ್ನನ್ನು ಸಂತೈಸುತ್ತೀಯೋ, ಸಹಾಯ ಮಾಡುತ್ತೀಯೋ, ಸಂಕಟಗಳನ್ನು ನನ್ನ ಮೇಲೆ ಕೆತ್ತುತ್ತೀಯೋ ನನಗೆ ಗೊತ್ತಿಲ್ಲ, ಆದರೆ ಈಗೋ ನಾನು ನಿನ್ನ ದಾಸಿ. ಕೆಲವು ಸಾರಿ ನಾವು ತಗ್ಗಿಸಿಕೊಂಡು ಪ್ರಾರ್ಥಿಸಬೇಕು, ಅಪ್ಪ ನಾನು ಪಾಪಿ, ನಾನು ಬಲಹೀನಳು ಬಲಹೀನನು, ನನ್ನಿಂದೇನೂ ಆಗದಪ್ಪ, ನೀನೇ ಏನಾದರೂ ನನಗೋಸ್ಕರ ಮಾಡಬೇಕಪ್ಪ ಎಂದು ದೇವರನ್ನು ಕೇಳಬೇಕು. ಈಗಲೇ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಕೇಳ್ತೀರಾ, ಅಪ್ಪ ನನ್ನ ಹೃದಯದಲ್ಲಿ ಏನೋ ಒಂದು ಭಯ, ಏನೋ ಅಸಮಾಧಾನ, ಏನೋ ನೆಮ್ಮದಿನೇ ಇಲ್ಲ, ನನಗೆ ಯಾರು ಏನು ಹೇಳಿದ್ರು ನನಗೆ ನೆಮ್ಮದಿನೇ ಆಗ್ತಾ ಇಲ್ಲ, ಯಾಕೆ ದೇವರೇ ಎಂದು ಅಂದುಕೊಳ್ಳುತ್ತಿದ್ದೀರಾ? ಈಗೋ ದೇವರು ಹೇಳುತ್ತಿದ್ದಾನೆ, ನಿಮಗೆ ಸಾಂತ್ವನ ಸಿಗುವುದಕ್ಕಿರುವ, ನಿಮಗೆ ಯಾರು ಹೇಳಿದರೆ ಸಾಂತ್ವನ ಸಿಗುತ್ತದೋ ಅಂಥವರನ್ನು ದೇವರು ಕಳುಹಿಸಲಿಕ್ಕಿದ್ದಾನೆ. ಆಮೇನ್ ಆಮೇನ್. ಹೌದು, ನಹೋಮಿಗೆ ರೂತಳನ್ನು ಕಳುಹಿಸಿದ ಹಾಗೆ, ಯೋಬನಿಗೆ ಸ್ನೇಹಿತರನ್ನು ಕಳುಹಿಸಿದ ಹಾಗೆ, ಯೋಸೇಫನ ಸಹೋದರರಿಗೆ ಯೋಸೇಫನನ್ನು ದೇವರು ಕಳುಹಿಸಿದ ಹಾಗೆ, ಕೊರಿಂಥ ಸಭೆಯವರಿಗೆ ಪೌಲನನ್ನ ಪೌಲನ ಮಾತುಗಳನ್ನು ಕಳುಹಿಸಿದ ಹಾಗೆ, ಲೇವಿಯರು ಇಸ್ರಾಯೇಲ್ ಮಕ್ಕಳನ್ನು ಸಂತೈಸಿದ ಹಾಗೆ, ಇವತ್ತು ದೇವರು ನಿಮ್ಮನ್ನು ಸಂತೈಸಲಿಕ್ಕೆ ಸಿದ್ಧ ಇದ್ದಾರೆ. ಮಗಳೇ ಎನ್ನುತ್ತಿದ್ದಾರೆ, ಮಗನೇ ಎನ್ನುತ್ತಿದ್ದಾರೆ. ಆತನ ಸ್ವರ ಕೇಳಿಸ್ತಾ ಇದೆಯಾ? ನಾನು ನಿನ್ನ ಜೊತೆಯಲ್ಲಿದ್ದೀನಿ, ನೆರಳಿನೋಪಾದಿಯಲ್ಲಿದ್ದೀನಿ, ನಿನ್ನ ಬಲಗಡೆಯಲ್ಲಿ ನಿಂತಿರುವ ಆತನ ನಾನೇ, ಯುಗದ ಸಮಾಪ್ತಿಯವರೆಗೂ ನಾನೇ ಇದ್ದೀನಿ, ನೀನು ಗಾಢಾಂಧಕಾರದಲ್ಲಿ ಕಾರ್ಗತ್ತಲಿನಲ್ಲಿ ನಡೆದು ಹೋಗುವಾಗಲೂ ನಾನಿದ್ದೀನಿ ಎಂದು ಹೇಳುವ ದೇವರು ನಿಮಗೆ ಅರ್ಥ ಆಗ್ತಾ ಇಲ್ವಾ?
ನೀವು ದೇವರಿಗೆ ಹೇಳೋಣ, ಅಪ್ಪ ಸ್ವಾಮಿ, ನೀನು ಸದಾಕಾಲ ನಮ್ಮ ಸಂಗಡ ಇರುತ್ತೇನೆಂದು ಮಾತು ಕೊಟ್ಟಿದ್ದಿ, ಈಗೋ ನಮ್ಮ ಪಕ್ಕದಲ್ಲಿ ನೀನಿದ್ದೀಯಪ್ಪ ಯೇಸು ಸ್ವಾಮಿ. ನಮ್ಮ ಜೊತೆಯಲ್ಲಿದ್ದದಕ್ಕಾಗಿ ಸ್ತೋತ್ರ ದೇವರೇ. ನಾನು ನಡೆಯುವ ದಾರಿಯಲ್ಲಿ ಜೊತೆಯಲ್ಲಿದ್ದದಕ್ಕಾಗಿ, ನಾನು ಒಂಟಿಯಾಗಿದ್ದಾಗ, ಬಲಹೀನವಾದಾಗ, ರೋಗದಲ್ಲಿದ್ದಾಗ, ಸಮಸ್ಯೆಯಲ್ಲಿದ್ದಾಗ, ಸಂಕಟದಲ್ಲಿದ್ದಾಗ, ಸಾಲದಲ್ಲಿದ್ದಾಗ ನನ್ನನ್ನು ಸಂತೈಸಿದ್ದಕ್ಕಾಗಿ ನಿನಗೆ ಸ್ತೋತ್ರ ಅಪ್ಪ. ಇನ್ನು ಮುಂದಿನ ದಿನಗಳಲ್ಲಿ ನನ್ನನ್ನು ಸಂತೈಸು ಕರ್ತನೆ. ಯಾರು ಅಪ್ಪ ದೇವರೇ ಸೋತು ಹೋದ ಸ್ಥಿತಿಯಲ್ಲಿ, ಸಂಕಟಗಳಲ್ಲಿ ಬಿದ್ದಿರುವ ಸ್ಥಿತಿಯಲ್ಲಿ, ಸಾಲಗಳಲ್ಲಿ ಬಿದ್ದಿರುವ ಸ್ಥಿತಿಯಲ್ಲಿದ್ದಾರೋ ಅವರಿಗೆ ಕರ್ತನೆ ಯಾರ ಮಾತುಗಳು ಸಾಂತ್ವನ ಕೊಡುತ್ತಾರೋ ಅವರ ಮೂಲಕವಾಗಿ ನೀವು ಕ್ರಿಯೆ ಮಾಡಿರಿ ಸ್ವಾಮಿ. ನಹೋಮಿಯ ಮನಸ್ಸು ಕೆಟ್ಟು ಹೋದಾಗ ರೂತಳ ಮಾತುಗಳು ಕ್ರಿಯೆ ಮಾಡಿದವು. ಅಪ್ಪ ದೇವರೇ, ಯೋ ಯೋಸೇಪನ ಮಾತುಗಳು ಕ್ರಿಯೆ ಮಾಡಿದವು. ಅದೇ ರೀತಿಯಲ್ಲಿ ಸ್ವಾಮಿ ಪೌಲನ ಮಾತುಗಳು ಕ್ರಿಯೆ ಮಾಡಿದವು. ಈ ಮಾತುಗಳು ಈ ನನ್ನ ಸಹೋದರಿಯ, ಇವರ ಜೀವಿತದ, ಇವರ ಕುಟುಂಬದಲ್ಲಿ, ಇವರ ಕಷ್ಟ ಸಾಲ ಸಮಸ್ಯೆಗಳಲ್ಲಿ ಕ್ರಿಯೆ ಮಾಡಲಿ ಯೇಸುವಿನ ನಾಮದಲ್ಲಿ. ಸಾಂತ್ವನವು ಸಮಾಧಾನವು ಈಗಲೇ ಅವರ ಹೃದಯಗಳನ್ನು ಹೊಕ್ಕಲಿ. ಅಪ್ಪ, ನನ್ನ ಪ್ರೀತಿಯ ಸಹೋದರಿ ಸಹೋದರ ಎಂದು ಹೇಳುವಂಥ ನಮ್ಮ ಮಾತುಗಳು ಅವರಿಗೆ ಅರ್ಥವಾಗಲಿ. ನೀನವರನ್ನ ಕರುಣಿಸು, ಆಶೀರ್ವದಿಸು. ಎಲ್ಲ ಮಹಿಮೆ ನಿನಗೆ. ಸಂತೈಸುವವನು ಸಮಾಧಾನ ಪಡಿಸುವವನಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಶಲೋಮ್, ಪ್ರೈಸ್ ಲಾರ್ಡ್ ಜೀಸಸ್.